ಹಾಲೆಲೂಯಾ. ನಿಮ್ಮೆಲ್ಲರಿಗೆ ಶಾಲೋಮ್. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Happy new year. ವಿಶೇಷವಾಗಿ ದೇವರು ಒಂದು ಆಲೋಚನೆಯನ್ನು ಕೊಟ್ಟು ನಮಗೆ ಈ ರೀತಿ ನಡೆಸ್ತಾ ಇದ್ದಾನೆ. ಇನ್ನು ಮುಂದೆ ಅನುದಿನದ ಆಹಾರ ಎಂಬುದಾಗಿ ನಮ್ಮ ಚಾನಲ್ Firebrand Manju Evangelist ಈ ಚಾನಲ್ ಅಲ್ಲಿ ಪ್ರತಿದಿನ ಒಂದು ವಾಗ್ದಾನದೊಂದಿಗೆ ದೇವರು ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಇಷ್ಟಪಡ್ತಾನೆ. ಯಾಕೆಂದ್ರೆ ನಾವು ನೋಡ್ತಾ ಇರ್ತೀವಿ, ಅನೇಕ ವಿಷಯದಲ್ಲಿ ಜನರು ನೊಂದು ಬೆಂದು ಸೋತೋಗ್ತಾ ಇರ್ತಾರೆ, ಬಿದ್ದೋಗ್ತಾ ಇರ್ತಾರೆ. 2023 ನಾವು ನೋಡುವಾಗ ಅನೇಕರಿಗೆ ನಷ್ಟಕರವಾಗಿ, ತೊಂದರೆ ಆಗಿ, ಹಿಂಸೆ ಆಗಿ, ಇಲ್ಲಾಂದ್ರೆ ಬಹಳ ಇಕ್ಕಟ್ಟಿನಲ್ಲಿ ಇರ್ಬೋದು, ಕೆಲವರಿಗೆ ಒಳ್ಳೇದು ಕೂಡ ಆಗಿರ್ಬೋದು. ಓಕೆ, 2024 ದೇವರು ನಮ್ಮ ಹತ್ರ ಏನ್ ಮಾತಾಡ್ಲಿಕ್ಕೆ ಇರ್ತಾನೆ ಎಂಬುದಾಗಿ ಪ್ರತಿದಿನ ನಮ್ಮ ಚಾನಲ್ ಅಲ್ಲಿ ಆ ವಾಗ್ದಾನ ಬರುತ್ತೆ. ಇದನ್ನು ನೀವು ನೋಡಿ, ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡ್ಬೇಕೆಂಬುದಾಗಿ ನಾನು ಬಯಸ್ತಾ ಇದ್ದೀನಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ಲಿ. ನೋಡೋಣ ಈ ದಿನದ ಒಂದು ವಾಗ್ದಾನ ದೇವರು ಏನ್ ಮಾತಾಡ್ಲಿಕ್ಕಿರ್ತಾನೆ ಎಂಬುದಾಗಿ. ನ್ಯಾಯಸ್ಥಾಪಕ ಗ್ರಂಥ 6ನೇ ಅಧ್ಯಾಯ 12ನೇ ವಚನ ನಾವು ಓದಿ ನೋಡೋಣ ಸ್ವಲ್ಪ.
ಯೆಹೋವನ ದೂತನು
ಯೆಹೋವನ ದೂತನು ಗಿದ್ಯೋನನಿಗೆ ಪ್ರತ್ಯಕ್ಷನಾಗಿ ಅವನಿಗೆ, ಪರಾಕ್ರಮಶಾಲಿಯೇ, ಯೆಹೋವನು ನಿನ್ನ ಸಂಗಡ ಇದ್ದಾನೆ.
ಗಿದ್ಯೋನನಿಗೆ ಪ್ರತ್ಯಕ್ಷನಾಗಿ ಅವನಿಗೆ, ಪರಾಕ್ರಮಶಾಲಿಯೇ, ಯೆಹೋವನು ನಿನ್ನ ಸಂಗಡ ಇದ್ದಾನೆ ಅಂದನು.
ಓಕೆ, ಸಾಕು. ನೋಡಿ, ಇಲ್ಲಿ ಪರಾಕ್ರಮಶಾಲಿ ಎಂಬುದಾಗಿ ಗಿದ್ಯೋನನಿಗೆ ಹೇಳ್ತಾ ಇದ್ದಾನೆ. ಗಿದ್ಯೋನನಿಗೆ ಹೇಳ್ತಾ ಇದ್ದಾನೆ, ಯೆಹೋವನು ನಿನ್ನ ಸಂಗಡ ಇರ್ತಾನೆ ಎಂಬುದಾಗಿ ಹೇಳಿದ ಗಿದ್ಯೋನನಿಗೆ. ಆ ಗಿದ್ಯೋನನಿಗೆ ಹೇಳಿದ ದೇವರು ಇಂದು ಈ ಒಂದು ಮೆಸೇಜ್ ಕೇಳುವ ನಿಮ್ಮೆಲ್ಲರಿಗೆ ದೇವರು ಹೇಳ್ತಾ ಇದ್ದಾನೆ, ಗಿದ್ಯೋನನ ಸಂಗಡ ಇದ್ದ ದೇವರು ನಮ್ಮ ಸಂಗಡ ಇರ್ತಾ ಇದ್ದಾನೆ, ಯೆಹೋವನು ನಮ್ಮ ಸಂಗಡ ಇರ್ತಾನೆ ಎಂಬುದಾಗಿ ತಿರುಗಿ ಆತನು ಮಾತನ್ನು ಕೊಡ್ತಾ ಇದ್ದಾನೆ. ಯಾಕೆಂದ್ರೆ 2023 ದೇವರು ಇಲ್ಲದೆ ಅನೇಕ ವಿಷಯಗಳಲ್ಲಿ ನೀವು ಸೋತೋಗಿರ್ಬೋದು, ನಿಂದೆಗೆ ಒಳಗಾಗಿರ್ಬೋದು, ಅವಮಾನಕ್ಕೆ ಒಳಗಾಗಿರ್ಬೋದು, ಅನೇಕ ವಿಷಯದಲ್ಲಿ ಬಾಧಿಸಲ್ಪಟ್ಟಿರ್ಬೋದು. ದೇವರು ಈ ವರ್ಷದಲ್ಲಿ ಹೇಳ್ತಾ ಇದ್ದಾನೆ, 2024ರಲ್ಲಿ ದೇವರು ನಮ್ಮ ಜೊತೆಗಿರ್ತಾನೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ಯಾಕೆಂದ್ರೆ ದೇವರು ನಮ್ಮ ಜೊತೆಯಲ್ಲಿರುವಾಗ ನಾವು ಮಾಡುವ ಪ್ರಯತ್ನದಲ್ಲಿ ದೇವರು ನಮ್ಮ ಜೊತೆಗಿರ್ತಾನೆ, ನಮ್ಮ ಕೆಲಸದಲ್ಲಿ ನಮ್ಮ ಜೊತೆಗಿರ್ತಾನೆ, ನಮ್ಮ ಪ್ರತಿ ಒಂದು ವಿಷಯದಲ್ಲಿ, ಅದು ಯಾವುದೇ ಆಗಿರ್ಬೋದು, ಸೇವೆ ಪರದಲ್ಲಿ ಆಗಿ, ಸೇವೆ ವಿಷಯದಲ್ಲಿ ಆಗಿರ್ಬೋದು, ಇಲ್ಲದೆ ಹೋದರೆ ಬಿಸ್ನೆಸ್ ಅಲ್ಲಿ ಆಗಿರ್ಬೋದು, ಇಲ್ಲದೆ ಹೋದರೆ ಎಜುಕೇಶನ್ ಅಲ್ಲಿ ಆಗಿರ್ಬೋದು, ಫ್ಯಾಮಿಲಿಯಲ್ಲಿ ಆಗಿರ್ಬೋದು, ಇದು ಅಲ್ಲದೆ ಇನ್ನು ಯಾವುದೇ ವಿಷಯವಾಗಿರ್ಬೋದು, ಈ ವರ್ಷ ದೇವರು ನಿಮ್ಮ ಜೊತೆಗೆ ಇರ್ತಾನಂತ ಅದನ್ನ ಮಾತು ಕೊಡ್ತಾ ಇದ್ದಾನೆ. ದೇವರು ನಿಮ್ ಜೊತೆಗಿರುವಾಗ ಯಾವ ನಷ್ಟ ಆಗದಂತೆ, ಯಾವ ತೊಂದರೆ ಆಗದಂತೆ, ಯಾವ ವಿಷಯದಲ್ಲಿ ನೀವು ಬಾಧಿಸಲ್ಪಡದಂತೆ ದೇವರು ನಿಮ್ಮ ಜೊತೆಯಲ್ಲಿದ್ದು ಹಲವಾರು ವಿಷಯದಲ್ಲಿ ಸಹಾಯ ಮಾಡ್ತಾ ಇದ್ದಾನೆ. ಯಾಕೆಂದ್ರೆ ನಿಮ್ಮ ಕುಟುಂಬದಲ್ಲಿ ಜಗಳಗಳಿರ್ಬೋದು, ನಷ್ಟಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಸವಾಲುಗಳಿರ್ಬೋದು, ತೊಂದರೆಗಳಿರ್ಬೋದು. ಪ್ರಿಯ ದೇವಜನವೇ, ಯಾವ ವಿಷಯದಲ್ಲಿ ಕೂಡ ನೀವು ಭಯ ಪಡಬೇಡ್ರಿ. ಯಾಕೆಂದ್ರೆ ಗಿದ್ಯೋನನ ಸಂಗಡ ಇದ್ದ ದೇವರು ಇಂದು ಈ ವರ್ಷವೆಲ್ಲ 2024 ಈ ವರ್ಷವೆಲ್ಲ ಈ ಮೊದಲನೇ ದಿನ ಮೊದಲುಗೊಂಡು ಪ್ರತಿ ದಿನ ಪ್ರತಿ ಗಳಿಗೆಯಲ್ಲಿ ದೇವರು ನಿಮ್ಮ ಜೊತೆಗಿರ್ತಾನಂತ ಒಂದು ಮಾತು ಕೊಡ್ತಾ ಇದ್ದಾನೆ. ಯಾವ ವಿಷಯದಲ್ಲಿ ನೀವು ಸೋತು ಹೋಗ್ಬೇಡಿ, ಎಸ್ಪೆಷಲಿ ನೀವು ಭಯನೇ ಪಡಕ್ ಹೋಗ್ಬೇಡ್ರಿ. ಯಾಕೆಂದ್ರೆ ದೇವರು ಈ ವರ್ಷ ನಿಮ್ಮ ಜೊತೆಯಲ್ಲಿ ಇರ್ತಾನೆ. ಯಾರಾದ್ರೂ ಕೇಳಿದ್ರೆ ಹೇಳಿ, ಈ ವರ್ಷ ದೇವರು ನಮ್ಮ ಜೊತೆಗಿರ್ತಾನೆ, ನನ್ನ ಕುಟುಂಬದ ದೇವರು ಕುಟುಂಬದಲ್ಲಿ ಜೊತೆಯಲ್ಲಿ ಕೂಡ ದೇವರು ಇರ್ತಾನೆ ಎಂಬುದಾಗಿ ಹೇಳ್ರಿ. ನೀವು ಮಾಡುವ ಕೆಲಸ, ಪ್ರಯತ್ನ ಪ್ರತಿ ಒಂದರಲ್ಲಿ ದೇವರು ಇದ್ದಾನೆ ಎಂಬುದಾಗಿ ನೀವು ಮಾತ್ರ ಅನುಭವಿಸೋದಲ್ಲ, ನಿಮ್ಮ ಮುಖಾಂತರ ಅನೇಕರು ಅನುಭವಿಸುವಂತೆ ಪ್ರತಿದಿನ ಆತನ ಸಹವಾಸದಲ್ಲಿ ನೀವಿರ್ರಿ. ಯಾಕಂದ್ರೆ ವಾಕ್ಯ ಓದ್ರಿ, ಪ್ರಾರ್ಥನೆ ಮಾಡ್ರಿ, ಈ ಒಂದು ವಿಡಿಯೋಗಳು ಕೂಡ ನೀವು ನೋಡ್ತಾ ಇರ್ರಿ. ದೇವರು ನಿಮ್ ಜೊತೆಗೆ ಇರ್ಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ಓಕೆ, ಈ ಸಮಯದಲ್ಲಿ ಈ ವಾಗ್ದಾನ ನಿಮಗೂ ನಿಮ್ಮ ಕುಟುಂಬಕ್ಕಾಗ್ಲಿ ಅಂತ ನಾನು ಬಯಸುತ್ತಾ ಪ್ರಾರ್ಥನೆ ಮಾಡ್ಕೋಣ. ಪರಲೋಕ ಭೂಲೋಕ ಸೃಷ್ಟಿ ಮಾಡಿದ ಸರ್ವಶಕ್ತನೇ, ಈ ಮುಂಜಾನೆ ನಾವು ಪ್ರಾರ್ಥಿಸ್ತಾ ಇದೀವಿ. ಈ ಹೊಸ ವರ್ಷ ದಿನದಲ್ಲಿ 2024 ಪ್ರಾರಂಭ ದಿನದಲ್ಲಿ ಕರ್ತನೆ, ನ್ಯಾಯಸ್ಥಾಪಕರ ಗ್ರಂಥ 6ನೇ ಅಧ್ಯಾಯ 12ನೇ ವಚನದಲ್ಲಿ ಹೇಳಲ್ಪಟ್ಟ ಪ್ರಕಾರ ಯೆಹೋವನ ಗಿದ್ಯೋನನ ಸಂಗಡ ಯೆಹೋವನು ಜೊತೆಯಲ್ಲಿದ್ದ ಪ್ರಕಾರ ಈ ವರ್ಷ ಈ ಒಂದು ಈ ಯೂಟ್ಯೂಬ್ ಚಾನಲ್ ನೋಡುವ ಪ್ರತಿಯೊಬ್ಬರ ಜೊತೆಯಲ್ಲಿ ಯೆಹೋವನು ಇರ್ಲಿ ಎಂಬುದಾಗಿ ನಾನು ಬಯಸುತ್ತಾ ಇದ್ದೀನಿ. ಮತ್ತು ಪ್ರತಿಯೊಂದು ದೇವರ ಮಕ್ಕಳ ಜೊತೆಯಲ್ಲಿ, ಅವರ ಕುಟುಂಬದ ಜೊತೆಯಲ್ಲಿ ದೇವರು ಇರ್ಲಿ. ದೇವರು ನಮ್ಮ ಜೊತೆಗಿರುವಾಗ ಯಾವ ನಷ್ಟ, ತೊಂದರೆ, ಹಿಂಸೆ, ಕಷ್ಟ, ಬಾಧೆಗಳು ಒಂದು ಬಾರದಂತೆ ಎಲ್ಲವನ್ನು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ. ಎಲ್ಲವನ್ನು ಬಂಧಿಸಿ ಲಯ ಮಾಡ್ತೀನಿ. ವಿರುದ್ಧವಾಗಿ ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಬರುವಂತ ಎಲ್ಲಾ ಸೈತಾನ ಶಕ್ತಿಗಳನ್ನು, ಸರ್ಪ ಶಕ್ತಿಗಳ, ಅಂಧಕಾರದ ಶಕ್ತಿಗಳನ್ನ ಯೇಸು ನಾಮದಲ್ಲಿ ಬಂಧಿಸಿ ಲಯ ಮಾಡ್ತಾ ಇದ್ದೀನಿ. ದೊಡ್ಡ ಬಿಡುಗಡೆ, ದೊಡ್ಡ ಜಯ, ಶುಭ ಪ್ರತಿಯೊಬ್ಬರಿಗೂ ಆಗಲಿ ಎಂದು ಯೇಸು ನಾಮದಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೀವಿ ತಂದೆ. ಆಮೇನ್, ಆಮೇನ್. ಗಾಡ್.